ನಾವೊಂದು ನಿಶ್ಚಯವನ್ನು ಮಾಡಿದ್ವಿ, ದೇವಸ್ಥಾನದ ಪರಂಪರೆಯ ರಕ್ಷಣೆ ಆಗಬೇಕು, ದೇವಸ್ಥಾನದ ಸಂಸ್ಕೃತಿಯ ರಕ್ಷಣೆ ಆಗಬೇಕು. ಅನೇಕ ಅರ್ಚಕರು, ದೇವಸ್ಥಾನದ ವಿಶ್ವಸ್ತರು, ಭಕ್ತಾದಿಗಳು ಹೇಳಿದ್ರು, ದೇವಸ್ಥಾನಗಳಲ್ಲಿ ನಾವು ಭಕ್ತಾದಿಗಳಿಗೆ ವಸ್ತ್ರ ಸಂಹಿತೆಯನ್ನ ಅಳವಡಿಸಿಕೊಳ್ಬೇಕು ಹೇಳುವ ಬೇಡಿಕೆ ಬಂತು. ತದನಂತರ ನಾವು ಈ ವಸ್ತ್ರ ಸಂಹಿತೆ ಅಭಿಯಾನವನ್ನು ಮಾಡಿದ್ವಿ. ಈ ವಸ್ತ್ರ ಸಂಹಿತೆ ಅಭಿಯಾನ ನಾವು ಇಲ್ಲಿ ಬೆಂಗಳೂರಿಂದ ಪ್ರಾರಂಭವಾದಂಥ ಅಭಿಯಾನ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಪ್ರಾರಂಭ ಆಯಿತು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 250 ದೇವಸ್ಥಾನಗಳಲ್ಲಿ ಇವತ್ತು ವಸ್ತ್ರ ಸಂಹಿತೆ ಜಾರಿಯಾಗಿದೆ ಬಂಧುಗಳೇ. ಇಡೀ ಮಹಾರಾಷ್ಟ್ರ, ಗೋವಾದಲ್ಲಿ ಸುಮಾರು 800 ದೇವಸ್ಥಾನಗಳು ಇವತ್ತು ಮಂದಿರ ಮಹಾಸಂಘದ ವಸ್ತ್ರ ಸಂಹಿತೆ ಅಭಿಯಾನವನ್ನ ಜಾರಿ ಮಾಡಿದ್ದಾರೆ ಬಂಧುಗಳೇ. ಅಷ್ಟೇ ಅಲ್ಲ, ಆಗಸ್ಟ್ 15ರಂದು ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳು ಸಹ ಶಾರದಾಂಬ ದೇವಸ್ಥಾನಕ್ಕೆ ವಸ್ತ್ರ ಸಂಹಿತೆಯನ್ನ ಅಳವಡಿಸಿದ್ರು. ಈ ರೀತಿ ಇವತ್ತು ವಸ್ತ್ರ ಸಂಹಿತೆ ಅಭಿಯಾನಕ್ಕೆ ಧರ್ಮ ಪರಂಪರೆಯ ರಕ್ಷಣೆಗಾಗಿ ಇವತ್ತು ರಾಷ್ಟ್ರವ್ಯಾಪಿ ಇವತ್ತು ಬೇಡಿಕೆ ಬರ್ತಾ ಇದೆ. ಉಜ್ಜಯಿನಿ ಮಹಾಕಾಳಿ ಇರ್ಬೋದು, ಕಾಶಿ ವಿಶ್ವನಾಥ ಮಂದಿರ ಇರ್ಬೋದು, ಭವ್ಯ ರಾಮ ಮಂದಿರ ಇರ್ಬೋದು, ಹೀಗೆ ಎಲ್ಲ ಕಡೆಗಳಲ್ಲಿ ಮಂದಿರಗಳ ದರ್ಶನಕ್ಕಾಗಿ ಸಾತ್ವಿಕ, ಪಾರಂಪರಿಕ, ಸಾಂಪ್ರದಾಯಿಕ ಉಡುಪು ಧರಿಸಿ ಹೋಗಬೇಕೆಂಬ ಕೂಗು ಇವತ್ತು ಇಡೀ ದೇಶದಲ್ಲಿ ಬರ್ತಾ ಇದೆ ಬಂಧುಗಳೇ.
ಹರ ಹರ.